ಅತ್ಯಂತ ಸುಂದರವಾದ ದೃಶ್ಯ ಪರಿಸರ. ಆದ್ದರಿಂದ ಅದನ್ನು ಹೆಚ್ಚು ಹೆಚ್ಚು ಬೆಳೆಯುವುದನ್ನು ನೋಡಲು ಅದನ್ನು ರಕ್ಷಿಸಿ ಮತ್ತು ಸಂರಕ್ಷಿಸಿ.
ಪ್ರಾಣಕ್ಕಾಗಿ ಪ್ರಾಣವಾಯು ಬೇಕು. ಪ್ರಾಣವಾಯುವಿಗಾಗಿ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡಬೇಕು.
ಮನೆಗೊಂದು ಮರ, ಮನಸ್ಸಿಗೊಂದು ನೆಮ್ಮದಿ. ಗಿಡ ನೆಟ್ಟು ಧರೆಗೆ ಗಟ್ಟಿತನವನ್ನು ಸಾರೋಣ.
ನಿಮ್ಮ ಶಾಲೆಗಳಲ್ಲೂ ಗಿಡ ನೆಡಿ, ಅದನ್ನು ಬೆಳೆಸಿ.
ನಿಮ್ಮ ಶಾಲೆಯಲ್ಲೂ ಗಿಡ ನೆಡಿ, ಅದನ್ನು ಬೆಳೆಸಿ.
ಹಲೋ ಸರ್, ಹೇಳಿ ಸರ್. ಏನು ಸರ್, 1,500 ಮರನಾ? ಎಷ್ಟು ಕಿಲೋಮೀಟ್ರಿಗೆ ಸರ್? ಸರ್ ಅಂದರೆ ನೀವು ತಾಲೂಕು ಲೆವೆಲಲ್ಲಿ ಹೋದರೆ ಒಂದು ಚಿಕ್ಕದು ಫಾರೆಸ್ಟ್ ಆಗೋಯ್ತಲ್ಲ ಸರ್. ಸರ್ ಈ ಕೆಲಸನ ನನ್ನಿಂದ ಆಗಲ್ಲ ಅನಿಸುತ್ತೆ ಸರ್. ಇದೆಂಥ ಕೆಲಸ ಕಂಟು ಬಿತ್ತು ಮಾರಾಯ. ಈಗ ತಾನೇ ಶಿವಸ್ವಾಮಿ ಕೈ ಮುಖ ಬಂದರೆ ಈ ಥರನೇ ಆಗೋದು. ಏನು ಮಾಡೋದು ಇವಾಗ? ಇದಕ್ಕೆ ಅಂತ ಒಬ್ಬ ಸೊಲ್ಯೂಷನ್ ಕೊಡೋನು ಇದ್ದಾನೆ. ಹಲೋ ಮಗ, ಎಲ್ಲಿದ್ದೀಯಾ? ಒಂದು 10 ನಿಮಿಷ ಫ್ರೀ ಇರ್ತೀಯಾ? ಹಾಂ, ಒಂದು 5 ನಿಮಿಷ ಬ್ರಿಡ್ಜ್ ಹತ್ರ ಬರೋಕ್ಕಾಗುತ್ತಾ? ಹಾಂ ಮಗ. ಹಾಂ
ಹಾಯ್ ಮಗ, ಏನು ಕಾಲ್ ಮಾಡಿದ್ದಲ್ಲ ಮೀಟ್ ಮಾಡಬೇಕು ಅಂತ, ಏನು ಸಮಾಚಾರ?
ಮಗ, ನಿನಗೆ ಗೊತ್ತು, ನಾ ಚಿಕ್ಕ ವಯಸ್ಸಿಂದ ನಾನು ನೋಡಿದೀಯ, ನಾ ಎಂಥ ಪರಿಸರ ಪ್ರೇಮಿ ಅಂತ.
ಹಾಂ ಹೌದು,
ಬಟ್ ಅದಕ್ಕೀಗ ಚಾಲೆಂಜ್ ಆಗೋಂಥದ್ದು ಒಂದು ಕೆಲಸ ಒಂದಿದೆ ಈಗ.
ಚಾಲೆಂಜ್ ಇರೋದೇ ಅಕ್ಸೆಪ್ಟ್ ಮಾಡೋಕೆ ಕಣೋ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ಅದಕ್ಕೋಸ್ಕರ ನೀನು ನೆನಪಾಗಿದ್ದು ಮಗ, ನೀನು ಅದಕ್ಕೆ ಜ್ಞಾಪಿಸ್ಕೊಂಡಿದ್ದು ನಾನು.
ಹೇಳಪ್ಪ ನಿನ್ನ ಕತೆನ ಕೇಳೋಣ.
ಏನು ಸರ್, 1,500 ಮರನಾ? ಎಷ್ಟು ಕಿಲೋಮೀಟ್ರಿಗೆ ಸರ್?
ಸರ್, ಅಂದರೆ ನೀವು ತಾಲೂಕು ಲೆವೆಲಲ್ಲಿ ಹೋದರೆ ಒಂದು ಚಿಕ್ಕದು ಫಾರೆಸ್ಟ್ ಆಗೋಯ್ತಲ್ಲ ಸರ್. ಸರ್, ಈ ಕೆಲಸನ ನನ್ನಿಂದ ಆಗಲ್ಲ ಅನ್ಸುತ್ತೆ ಸರ್. ಇದೆಂಥ ಕೆಲಸ ಕಂಟು ಬಿತ್ತು ಮಾರಾಯ. ಈಗ ತಾನೇ ಶಿವಸ್ವಾಮಿ ಕೈ ಮುಖ ಬಂದರೆ ಈ ಥರನೇ ಆಗೋದು. ಏನು ಮಾಡೋದು ಇವಾಗ? ಇದಕ್ಕೆ ಅಂತ ಒಬ್ಬ ಸೊಲ್ಯೂಷನ್ ಕೊಡೋನು ಇದ್ದಾನೆ.
ಓ, ಇಷ್ಟೇನಾ ನಿನ್ನ ಕತೆ? ಅದಕ್ಕೊಂದು ಉಪಾಯ ಮಾಡೋಣ ಬಿಡು.
ಮಗ, ಮೀಡಿಯಾ ಹೆಲ್ಪ್ ತಗೊಳ್ಳೋಣ.
ಮೀಡಿಯಾ ಎಲ್ಲ ಬೇಡ ಮಗ, ಅದೆಲ್ಲ TRPಗೋಸ್ಕರ. ಅವರು ಇಲ್ಲದೇ ಇರೋದನ್ನೆಲ್ಲ ಸೇರಿಸಿ ಹೇಳ್ತಾರೆ ದುಡ್ಡುಗೋಸ್ಕರ. ಇದೆಲ್ಲ ಬೇಡ ಅನಿಸುತ್ತೆ
ಮಗ. ಮೀಡಿಯಾ ಅಂದಿದ್ದು ಸೋಷಿಯಲ್ ಮೀಡಿಯಾ ಮಗ. ಈ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು ಇದ್ರ ಬಗ್ಗೆ ನಾ ಹೇಳಿದ್ದು. ಇದರಲ್ಲಿ ಏನಾದ್ರು ಹೆಲ್ಪ್ ತಗೊಳ್ಳೋಣ.
ಮಗ. ಈ ಸೋಷಿಯಲ್ ಮೀಡಿಯಾ, ಇನ್ಸ್ಟಾ, ಫೇಸ್ಬುಕ್ಲೆಲ್ಲ ಜನ ಫೋಟೋ ವೀಡಿಯೋಗಳು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಹೊರತು ಅದರಿಂದ ಏನು ಯೂಸ್ ಆಗಲ್ಲ ನಮಗೆ. ಯೂಟ್ಯೂಬಲ್ಲಿ ಏನಾದರೂ ಮಾಡಿ ಅವೇರ್ನೆಸ್ ಮೂಡಿಸೋ ಥರ ನಾವು ಮಾಡಬೇಕು.
ಯೂಟ್ಯೂಬ್ ಅಂದಮೇಲೆ ಜ್ಞಾಪಕ ಆಯಿತು, ನಮ್ಮ ಪ್ರವೀಣ್ ಇದ್ದಾನಲ್ಲ.
ಪ್ರವೀಣ ಗೊತ್ತಾಯ್ತು ಬಿಡು, ಅವನು ಒಂದು ಶಾರ್ಟ್ ಮೂವಿ ಮಾಡಬೇಕು ಅಂತದ್ದಿದ್ದ, ಒಂದು ಐಡಿಯಾ ಸಿಕ್ತು. ಇದರ ಬಗ್ಗೆ ನಾವು ಮಾಡಿ ಅವೇರ್ನೆಸ್ ಮೂಡಿಸ್ತೀವಿ ಬಿಡು ಮಗ. ಬಾ ಮಗ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ಲ ಪ್ರಸಿ?
ನೇಚರ್ ಚೆನ್ನಾಗಿದೆ, ಬಟ್ ಕಾಡಲ್ಲಿ ಬರ್ತಾ ಬರ್ತಾ ಮರಗಳ ಸಂಖ್ಯೆ ಕಮ್ಮಿ ಆಗ್ತಿದೆ ಅನ್ನಿಸ್ತಾ ಇಲ್ವಾ?
ಪ್ರಸಿ, ಮರಗಳ ಸಂಖ್ಯೆ ಎಲ್ಲ ಕಾಡಿನ ಪ್ರಮಾಣನೇ ಕಡಿಮೆ ಐತದ.
ಹೌದು
ಏನಕ್ಕಪ್ಪ ಅಂದ್ರೆ ಒಂದು ಕಾಡು ಅಂತ ಅಂದಮೇಲೆ ಮರಗಳು ಜಾಸ್ತಿ ಇರಬೇಕು. ಮರಗಳು ಜಾಸ್ತಿ ಇದ್ದಾಗ ಪ್ರಾಣಿ ಪಕ್ಷಿಗಳು ಎಲ್ಲ ವಾಸ ಮಾಡ್ತವೆ.
ಹೌದು
ಆವಾಗ ಒಳ್ಳೆ ಮಳೆ ಆಗುತ್ತೆ, ಒಳ್ಳೆ ಬೆಳೆ ಆಗುತ್ತೆ. ನಮ್ಮ ಅಕ್ಕಪಕ್ಕದಲ್ಲಿ ರೈತರೆಲ್ಲ ಒಳ್ಳೆ ಖುಷಿಯಾಗಿ ಬೆಳೆ ಬೆಳ್ಕೊಂಡು ಚೆನ್ನಾಗಿರ್ತಾರೆ. ಆವಾಗ ನೋಡಪ್ಪ ಒಂದು ಚೆನ್ನಾಗಿರುತ್ತೆ.
ಹೌದು. ಏನಪ್ಪ ದೇಶದ ಬೆನ್ನೆಲುಬು,
ಏನಪ್ಪ ಸಿಟಿ ಐದ ಪ್ರಸನ್ನ, ಯಾವಾಗ ಬಂದೆ ಸಿಟಿಯಿಂದ?
ಮೊನ್ನೆ ಬಂದೆ ಕಂಡು ಬಂದರು, ಯಾಕೆ ಡಲ್ಲಾಗಿದೆಯಾ? ದೇಶದ ಯುವರೈತ ನೀನು.
ಅಯ್ಯೋ ಬಾರಪ್ಪ, ಅದೊಂದು ದೊಡ್ಡ ಕತೆ, ಕೂತ್ಕೊಂಡು ಮಾತಾಡೋಣ.
ಓ ಪ್ರವೀಣ, ನೀನು ಮುಗೀತು ಬಾರಪ್ಪ.
ಬಂದೆ ಬಂದೆ. ಸರಿ ಕಣ, ಮಾಡ್ತೀನಿ ಆಮೇಲೆ.
ಓ ಪ್ರವೀಣನು ಬಂದಿದ್ದಾನಾ? ಓ ನೀನು ಯಾವಾಗ ಬಂದು?
ನಾನು ಇವನ್ ಜೊತೆಗೆ ಬಂದೆ ಕಣ್, ಬಾ ಬನ್ನಿ ಬನ್ನಿ.
ಹಾಂ ನಡ್ರಿ ಹೋಗೋಣ.
ಏನಪ್ಪ ರಘು, ಬೇಜಾರ್ಲಿದೆಯಲ್ಲ, ಏನು ನಿನ್ನ ಕತೆ?
ನೀವೇನು ಬಿಡ್ರಪ್ಪ, ಸಿಟಿಗೆ ಸೇರ್ಕೊಬಿಟ್ರಿ. ನಾನು ವ್ಯವಸಾಯ ಮಾಡೋಣ ಅಂತ ಒಂದು 10 ಲಕ್ಷ ಇನ್ವೆಸ್ಟ್ ಮಾಡಿದೆ ಜಮೀನಿಗೆ, ಫಸಲು ಹಾಕಿದೆ. ಆದರೆ ಕಾಡು ಹತ್ರ ಇರೋದ್ರಿಂದ ಕಾಡು ಪ್ರಾಣಿಗಳು ಹಂದಿ, ಜಿಂಕೆ, ಆನೆ ಎಲ್ಲ ಫಸಲನ್ನೆಲ್ಲ ಹಾನಿ ಮಾಡ್ತಾವೆ. ಏನು ಮಾಡೋದು, ನನ್ನ ಟೈಮೇ ಸರಿಯಿಲ್ಲ. ಕೈಗೆ ಬಂತು ತುತ್ತು ಬಾಯಿಗಿಲ್ಲ ಅನ್ನಂಗೆ ಆಗಿದೆ ನನ್ನ ಕತೆ.
ನೋಡು ರಘು, ಒಂದು ರಿಯಾಲಿಟಿ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ.
ಹೇಳು ಅಪ್ಪಾಜಿ, ಅದಕ್ಕೆ ಯಾವ ಬೇಜಾರು?
ನೋಡು, ಕಾಡ ಪಕ್ಕದಲ್ಲಿರೋದ್ರಿಂದ ಏನು ಮಾಡಿದ್ದೀವಿ ಹೇಳು, ನಾವೆಲ್ಲ ರೈತರು ಸೇರಿಕೊಂಡು ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡು ಮರ ಗಿಡಗಳನ್ನೆಲ್ಲ ಕಡಿದು ಅದನ್ನ ಜಮೀನು ಮಾಡ್ಕೊಂಡು ಅಲ್ಲಿ ಬೆಳೆ ಮಾಡೋಕೆ ಹೋಗಿದ್ದೀವಿ.
ಅದು ಒಂಥರ ಸರಿನೇ ಕಣ ಹೇಳು.
ಇವಾಗ ನೀನು ಹೇಳ್ದೆ ಅಲ್ವಾ, ಕಾಡು ಪ್ರಾಣಿಗಳು ಬಂದು ನನ್ನ ಬೆಳೆಗೆ ಬೆಳೆ ಹಾನಿ ಮಾಡ್ತೇವೆ ಅಂತ. ಅದು ಆಗಲ್ಲ. ನಾವು ಅವು ಜಾಗಕ್ಕೆ ಹೋಗಿದ್ದೀವಿ, ಅವು ನಮ್ಮ ಜಾಗಕ್ಕೆ ಬಂದಿಲ್ಲ.
ಅದು ನಿಜಾನೇ ಸರಿ ಅಪ್ಪಾಜಿ.
ಈ ಕಾರಣದಿಂದನೇ ಸರಿಯಾಗಿ ಮಳೆ ಬೆಳೆ ಆಗ್ತಾಯಿಲ್ಲ. ಮಳೆಗಾಲದಲ್ಲಿ ಸರಿಯಾಗಿ ಮಳೆ ಹುಯ್ಯಲ್ಲ. ನೀನು ಬೆಳೆ ಬೆಳೆದ್ರೂ ಕೂಡ ಅದು ನಿನ್ನ ಕೈಗೆ ಗೀಟಲ್ಲ, ಅದು ಸಿಗಲ್ಲ.
ಏನಪ್ಪಾಜಿ ಎಷ್ಟೊತ್ತಲು ಪ್ರವೀಣ ಮೊಬೈಲ್ ಇಟ್ಕೊಂಡೇ ಇರ್ತಾನಲ್ಲ.
ಅವ್ನು ಹುಡುಗರು ಲವರ್ ಬಾಯ್.
ಬಾ ಗುರು, ಎಷ್ಟೊತ್ತಲು ಫೋನ್ಲೇ ಇರ್ತೀಯಾ, ಅಪರೂಪಕ್ಕೆ ಬಂದಿದೆ, ಮಾತಾಡೋಣ ಬಾ.
Hello ma'am.
ಏನಪ್ಪ ಫೋನು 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 ಅಂತ ಎಷ್ಟೊತ್ತಲು ಬ್ಯುಸಿ ಇರ್ತೀಯಲ್ಲ, ಯಾರನ್ನು ಮಾತಾಡ್ತೀಯ ಮರ್ಯ?
ಅಯ್ಯೋ ಏನು ಮಾಡೋದು ಮಾಮ್, ಕಂಪ್ನಿ ಕಾಲು ಮ್ಯಾನೇಜರ್ ತಲೆ ತಿಂತಾನೆ. ಎಲ್ಲ ಟೆಕ್ನಾಲಜಿ ಬಂದ್ಬಿಟ್ಟು ನಾವು ಎಲ್ಲಿದ್ದೀವಿ ಏನು ಮಾಡ್ತೀವಿ ಎಲ್ಲ ಗೊತ್ತಾಯ್ತದೆ.
ಈ ಮೊಬೈಲು ಅಂದಾಗ ಒಂದು ನನಗೆ ನೆನಪಾಗ್ತು.
ಏನಪ್ಪ ಅದು?
ಸ್ಮಾರ್ಟ್ಫೋನ್ ಬಂದಾಗಲೇ ಗುಬ್ಬಚ್ಚಿಗಳು ಅವನತಿ ಹೊಂದ್ಬಿಟ್ವು. ಇವಾಗ 5G ಬಂದಿದೆ.
ಹೌದು.
5G ಬಂದಿರೋದ್ರಿಂದ ಇನ್ನು ಯಾವ್ಯಾವ ಪಕ್ಷಿಗಳು ಹೋಗ್ಬಿಡ್ತಾವೆ ಅಂತ ಗೊತ್ತಿಲ್ಲ. ನಮ್ಮ ಸಿಟಿಲಂತೂ ಯಾವುದೇ ಪಕ್ಷಿಗಳು ಕಾಣೋದೇ ಇಲ್ಲ.
ಹಳ್ಳಿಲೇ ಪರವಾಗಿಲ್ಲ, ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದೆ. ಸಿಟಿಲಿ ಅದು ಸಿಗುತ್ತೋ ಸಿಗದೇ ಇಲ್ವೋ, ಸಿಟಿ ಹುಡುಗರೆಲ್ಲ ಬಂದು ಇಲ್ಲಿ ಇದು ಯಾವಾಕಿ ಇದು ಯಾವಾಕಿ ಅಂತ ನೋಡೋ ಪರಿಸ್ಥಿತಿ ಬಂದ್ಬಿಟ್ಟದೆ ಇವಾಗ.
ಹೌದು, ನಮ್ಮ ಮಕ್ಕಳಿಗೆಲ್ಲ ನಾವು ಮೊಬೈಲಲ್ಲಿ ಫೋಟೋದಲ್ಲಿ ತೋರಿಸ್ಬೇಕು, ಆ ಪರಿಸ್ಥಿತಿ ಬಂದು ಕೂತಿದೆ ಇವಾಗ.
ಇನ್ನೊಂದು ಏನು ಗೊತ್ತಾ, ಇತ್ತೀಚಿನ ದಿನಗಳಲ್ಲಿ ಮೊಬೈಲಲ್ಲಿ ಬರುವಂಥ ಒಂದು ತರಂಗಗಳು, ಈಗ ಬ್ಲೂಟೂತ್ ರೇಡಿಯೇಷನ್ ಆಗಿರ್ಬೋದು, ಈ ರೀತಿ ಪ್ರಾಬ್ಲಮ್ಗಳಿಂದ ನಮಗೇನು ಅನ್ನಿಸ್ತಾ ಇಲ್ಲ. ಮುಂದೊಂದು ದಿನ ಮಾತ್ರ ಈ ಮೊಬೈಲಿಂದ ಭಾರಿ ಅನುಭವಿಸೋದಂತೂ ಕಡು ಸತ್ಯ.
ಅಣ್ಣ, ಅರಣ್ಯ ನಾಶ ಅಂದ್ರೆ ಏನಣ್ಣ? ಇತ್ತೀಚೆಗೆ ಈಗ ನಮ್ಮ ಕಾಡಲ್ಲಿ ಮರ ಗಿಡಗಳೆಲ್ಲ ಕಾಣ್ತಾನೆ ಇಲ್ಲ, ಎಲ್ಲ ನಾಶ ಆಗ್ಬಿಟ್ಟವ.
ಹೌದು ಮಲ್ಲಿ, ಅದನ್ನೇ ಅರಣ್ಯ ನಾಶ ಅನ್ನೋದು.
ಅದೇ ಅಣ್ಣ, ಅದೇ ಅರಣ್ಯ ನಾಶ ಅಂದ್ರೆ ಏನಣ್ಣ? ನಂಗೆ ಇನ್ನೂ ಗೊತ್ತಿಲ್ಲ ಕಣ.
ನನಗೂ ಅಷ್ಟೊಂದು ಗೊತ್ತಿಲ್ಲ ಮಲ್ಲಿ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮಗೆ ಮಾಸ್ಟರ್ಗಳು ಹೇಳ್ತಿದ್ರಲ್ಲ, ಅಂದರೆ ಸ್ವಾಭಾವಿಕವಾಗಿ ಬೆಳೆದಿರುವಂತಹ ಅರಣ್ಯಗಳನ್ನು ಮನುಷ್ಯನ ಉಪಯೋಗಕ್ಕಾಗಿ ತರೆದು ಹಾಳು ಮಾಡ್ತಾ ಇದ್ದಾರಲ್ಲ, ಅದನ್ನೇ ಅರಣ್ಯ ನಾಶ ಅಂತಾರೆ. ಮತ್ತು ಕಾಡುಗಳಿಗೆ ಬೆಂಕಿ ಹಚ್ಚೋದು, ಇದನ್ನೆಲ್ಲನೂ ಇದರಿಂದ ಎಲ್ಲ ಅರಣ್ಯಗಳು ನಾಶವಾಗಿ ಪಕ್ಷಿ ಪ್ರಾಣಿಗಳು ಎಲ್ಲ ಇದಾಗ್ತಿರೋದನ್ನೇ ಅರಣ್ಯ ನಾಶ ಅಂತ ಹೇಳ್ತಾರೆ.
ಹೌದಣ್ಣ, ಇದು ಕಾರಣ ಏನಣ್ಣ? ಇದರಿಂದ ಏನು ಸಿಕ್ಕದಣ್ಣ ಅವ್ರಿಗ?
ಇದರಿಂದ ಏನೂ ಉಪಯೋಗ ಆಗಲ್ಲ ಮಲ್ಲಿ. ಅದು ಕಾಡ್ಲಿರೋ ಪ್ರಾಣಿಗಳೆಲ್ಲ ಏನಾಯ್ತವ ಅಂದ್ರೆ ಊರಿಗೆ ಬರ್ತಾವ, ಊರಿಗೆ ಬಂದು ಊರ್ಲಿರೋ ಇದನ್ನೆಲ್ಲ ಹಾಳು ಮಾಡ್ತಾವ. ಆಮೇಲೆ ಗಾಳಿ ಸರಿಯಾದ ಮರಗಳಿಲ್ಲ ಇಲ್ಲ ಅಂದರೆ ಗಾಳಿ ಸರಿಯಾದ ಗಾಳಿ ನಮಗೆ ಸಿಗಲ್ಲ.
ಗಾಳಿ ಅದೇ ಮೂಲಟ್ಟಿಲಿ ಸವಿತಿನ ಗಿಟ್ಕೊಂಡು ಗಾಳಿ, ಆ ಗಾಳಿ ಏನಣ್ಣ?
ಹೇಳಿದ್ನಲ್ಲ ಮಲ್ಲಿ, ನಮ್ಗೆ ಉತ್ತಮವಾದ ಗಾಳಿ ಸಿಗಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ಉಸಿರಾಟದ ತೊಂದರೆಯಾಗಿ ಮನುಷ್ಯನ ಪ್ರಾಣಕ್ಕೂ ಹಾನಿ ಆಗ್ಬೋದು.
ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟೆ ಕಣ. ಸರಿ ಅಣ್ಣ, ಬರ್ತೀನಿ. ಹಸ್ಗಳು ಇಲ್ಗೋಯ್ತವ ಕಬ್ಬಿನ ತೋಟಕ್ಕೆ, ಬತ್ತಿ ಕಣ, ಬರ್ತೀನಿ, ಬಾ ಬಾಯ್.
ಏನಪ್ಪ ರಘು, ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಇರಲೇ ಇಲ್ಲ, ಹೊಲ್ಕ್ ಹೋಗಿದ್ದೇನೆ ಅಂತಂದರು, ಈ ಕಡೆ ಬಂದೆ.
ಇಲ್ಲೇ ದನ ಬಿಟ್ಟಿದ್ದಿ ಕಣ್ ಬಾ ಪರ್ಸಿ.
ಬೆಳಗ್ಗೆಯಿಂದ ಸುಸ್ತಾಗಿರ್ತೀಯ, ತಕಪ್ಪ ಜ್ಯೂಸ್ ಕುಡಿ.
ಈಗೋಸಿ ಸಮಾಧಾನ ಆಯ್ತು ಪರ್ಸಿ.
ಹಾಂ ಸರಿ ಬಿಡಪ್ಪ.
ಮೊದಲೆಲ್ಲ ಇದ್ರೊಳಗೆ ಬರೋಕ್ಕೆ ಆಯ್ತಿರ್ಲಿಲ್ಲ, ಇವಾಗ ನೋಡು ಮರಗಳೆಲ್ಲ ಇದಾಗ್ಬಿಟ್ಟು ಹೆಂಗಾಗ್ಬಿಟ್ಟೈತೆ.
ಅಯ್ಯೋ, ಕಾಡ್ಲಿರೋ ಮರಗಳ ಮಾತಿರಲಿ, ಕಾಡ್ನೊಳಕ್ಕೆ ಎಲ್ಲ ಜನಗಳೆಲ್ಲ ಹೊಲ ಮಾಡ್ಕೊಂಡು ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ ಪರ್ಸಿಗ.
ರಘು, ಮೊದಲಾಗಿ ನಮ್ಮ ಆಳ್ತಾ ಇರೋ ಸರ್ಕಾರಗಳೇ ಕರೆಕ್ಟಾಗಿಲ್ಲ.
ಸರ್ಕಾರಗಳ ಏನು ಹೇಳ್ತದೆ ಪರ್ಸಿ?
ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಸ್ತೆನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಸಾವಿರಾರು ಮರಗಳನ್ನು ತರೀತಾರೆ. ಅದು ಪೂರಕವಾಗಿ ಗಿಡ ನೆಡಲ್ಲ, 1% ಅಷ್ಟು ಕೂಡ ಗಿಡ ನೆಡಲ್ಲ. ನೆಟ್ಟರು ಅದನ್ನು ನೀರು ಇದು ಈ ರೀತಿ ಬೆಳೆಸೋ ಅಂಥ ಕೆಲಸಗಳು ಇವ್ರು ಮಾಡೋಕ್ಕೆ ಹೋಗಲ್ಲ.
ಹೌದು ಪರ್ಸಿ, ಈಗ ಸ್ವಲ್ಪ ದಿನದಿಂದ ಸಿಕ್ಕಾಪಟ್ಟೆ ವೈರಲ್ ಆಯ್ತಲ್ಲ ಗೊತ್ತಾ, ಸೇವ್ ಬಂಡೀಪುರ ಅಂತ.
ಹೌದು
ಅದು ನಂಜನಗೂಡಲ್ಲಿ. ಅಂದರೆ ಆ ನಂಜನಗೂಡಿಂದ ಕೇರಳಕ್ಕೆ ರೈಲ್ವೆ ಇದು ಮಾಡಬೇಕು ಅಂದ್ಬಿಟ್ಟು ಒಸಿ ಕಾಡನ್ನೆಲ್ಲ ಒಸಿ ನಾಶ ಮಾಡಲ್ಲ. ಅದರಿಂದ ಒಸಿ ಮರಗಳು ಹಾನಿ ಆಗ್ತವ. ಇದರಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತಾಯಿದೆ. ಇದನ್ನ ಯಾರೂ ಯೋಚನೆ ಮಾಡೋದೇ ಇಲ್ವಲ್ಲ ಪರ್ಸಿ?
ನೋಡಪ್ಪ, ಅವ್ರಿಗೆ ಬೇಕಾಗಿರೋದು ಆದಾಯ ಅಷ್ಟೇ. ಅದರಲ್ಲಿ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅವರು ಯೋಚನೆ ಮಾಡಿಲ್ಲ, ಮಾಡೋದು ಇಲ್ಲ.
ಅಣ್ಣ ನೀವು ಹಸತಿಂದ ಮಾತಾಡ್ತಿರಲ್ಲಣ್ಣ, ಅದನ್ನ ಕೇಳಿಸ್ಕೊಂಡು ಕಣ, ಅದೇ ನಂದೊಂದು ಮಾತದ ಕಣ.
ಏನು ಕೇಳಪ್ಪ?
ಏಳು ಮಲೆ ಅದಕ್ಕೇನ?
ಅಣ್ಣ ಅವ್ರ ಮನೆಗೆ ಬೆಂಕಿ ಇಟ್ಬಿಟ್ರ ಅವ್ರಿಗೆ ಎಲ್ಲೆಲ್ಲಿ ಉರ್ದಣ?
ಅಯ್ಯೋ ನಡೆಯಪ್ಪ ಸುಮ್ಮನೆ.
ಅಣ್ಣ ಮರ ತಡಿಬೇಡ ಕಣ, ಕಾಡೆಲ್ಲ ನಾಶ ಇತ್ತ ಕಣ, ತರಿಬೇಡ ಕಣ, ತರಿಬೇಡ.
ಯಾರಿಗೂ ಅವನು ಪರಿಸರ ಪ್ರೇಮಿ ಈ ರೀತಿ ಬಾಯ್ ಪಡ್ಕೊತವನೆ?
ಓ ಅವ ನಮ್ಮ ಮಲ್ಲಿಕ ಪರ್ಸಿ.
ಓ ಅವನಾ, ನೋಡೋ ನಡಿ.
ಓ ಮಲ್ಲಿ, ಮಲ್ಲಿ ಸಮಾಧಾನ ಸಮಾಧಾನ ಮಲ್ಲಿ, ಇಲ್ಲಿ ಯಾವ ಮರನೂ ತರ್ದಿಲ್ಲ ಮಲ್ಲಿ.
ಇತ್ಲಿ ಸ್ಕೂಲ್ ಹೋಯ್ತಿರ್ಬೇಕಾರ ಸ್ಕೂಲ್ ಮುಂಭಾಗ ಮರ ಇತ್ತು ಕಣ, ಮರ ಕೆಳಗಡೆ ಆಟ ಆಡ್ತಿರ್ಬೇಕಾರ ಅದು ಯಾರೋ ತರೀತಿರೋ ಕಾಣಿಸ್ಬೀಳ್ತು ಕಣ.
ನೋಡಪ್ಪ, ನೀ ಕಂಡಿರೋ ಕನಸು ನಿಜ ಆಕೆ ತೀರಾ ಸಮಯ ಏನು ಬೇಕಾಗಿಲ್ಲ, ಶೀಘ್ರದಲ್ಲೇ ಆಗುತ್ತೆ. ಅದು ಅವಶ್ಯಕತೆ ಇರಲಿ ಅನವಶ್ಯಕತೆ ಇರಲಿ, ಮರನಂತೂ ಕರ್ದು ಹಾಕ್ಲೇ ಹಾಕ್ತಾರೆ.
ಅದು ಹೆಂಗಣ ತರ್ದಾಕ್ಬಿಟ್ರು. ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಆಟ ಗೀಟ ಎಲ್ಲ ಆಡಿಲ್ಲ ಅಣ್ಣ ಮರದಲ್ಲಿ.
ಅಲ್ಲಿ ಸರ್ಕಾರದಿಂದ ಯಾವುದೋ ಕಟ್ಟಡ ಕಟ್ಟಬೇಕು ಅಂದಾಗ ಆ ಮರನ ತೆಗೆದಾಕ್ತಾರೆ, ಕಟ್ಟಡ ಕಟ್ತಾರೆ.
ಅದು ಹೆಂಗಣ ತರ್ದು ಬಿಟ್ರು, ನಾವು ಮಾತ್ರ ಬಿಡಲ್ಲ ಕಣ ಮರ ತರಿಯಕ.
ನೋಡಪ್ಪ, ಈ ಜನ್ರೇಷನ್ ಮಕ್ಕಳು ಸಾಲು ಮರದ ತಿಮ್ಮಕ್ಕನ್ನ ಫಾಲೋ ಮಾಡಲ್ಲ. ಏನಿದ್ರು ಇನ್ಸ್ಟಾಗ್ರಾಮಲ್ಲಿ ಡ್ಯಾಡ್ ಲಿಟ್ಲ್ ಪ್ರಿನ್ಸಸ್ಸು, ಆಟಿಟ್ಯೂಡ್ ಗರ್ಲ್ನ ಫಾಲೋ ಮಾಡೋಕೆ ನೋಡ್ತಾರೆ ಅಷ್ಟೇ.
ಹ್ಞೂ ಕಣ ಬಿಡೋಣ, ನಾವು ಮೊಬೈಲೆಲ್ಲ ನೋಡ್ತೀವಿ, ಹೆಣ್ಮಕ್ಳೆಲ್ಲ ಒಳ್ಳೊಳ್ಳೆ ರೀಲ್ಸ್ ಮಾಡ್ತಾರೆ, ಎಲ್ಲ ಅದನ್ನೇ ನೋಡ್ಕೊಂತಾರೆ ಬಿಡೋಣ. ಈ ಪರಿಸರನೆಲ್ಲ ಉಳಿಸ್ತಾರೋ ಎಲ್ಲ ಹಾಳು ಮಾಡ್ದೆ ಕಲ್ತಿರ್ತಕ್ಕ ಬಿಡೋಣ. ಅಣ್ಣ ಬೆಳಿಗ್ಗೆ ಎದ್ರು ಮೊಬೈಲು, ಸಾಯಂಕಾಲ ಮನೆ ಕಂಡ್ರು ಮೊಬೈಲು, ಎಲ್ಲರ ಕೈಲಿ ಮೊಬೈಲ್ ಇಟ್ಕೊಂಡು ರೀಲ್ಸ್ನೆಲ್ಲ ನೋಡ್ತಿರ್ತಾರಣ್ಣ. ಯಾರು ಈ ಥರ ಗಿಡ ಹಾಕಿ ಮರ ಬೆಳೆಸೋರು ಯಾರಣ್ಣ ಈಗಿನ ಕಾಲದಲ್ಲಿ?
ಈಗಿರೋ ಪ್ರಪಂಚನೇ ತೋರಿಕೆ ಆಗಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ ಬಿಡು ಮಲ್ಲಿ.
ನಿಜ ನಿಜ ಬಿಡೋಣ.
ಅದೇ ಬೇಜಾರಾಗ್ತಾ ಇರೋದು ಪರ್ಸಿ. ಮೊದಲು ಊರ ಮುಂದೆ ಒಂದು ಅರಳಿ ಮರ ಇರ್ತಿತ್ತು, ಅದ್ರ ಮುಂದೆ ಎಲ್ಲ ಕೂತ್ಕೊತಿದ್ರು, ಮತ್ತು ನ್ಯಾಯ ತೀರ್ಮಾನ ಎಲ್ಲನೂ ಮಾಡ್ತಿದ್ರು. ಆಮೇಲೆ ಸುಮಾರು ಮಕ್ಕಳಿಲ್ಲದೆ ಇರೋವಂಥವ್ರು ಬೆಳಗಿನ ಜಾವ ಅದ್ರ ಸುತ್ತ ಸುತ್ತಾ ಇದ್ರು. ಆಮೇಲೆ ಅದರಲ್ಲಿರೋಂಥ ಒಳ್ಳೆಯ ಗುಣಗಳು ಈ ಬೇರೆ ಮರಗಳು ಸಿಗೋದು ಇಲ್ಲ, ಮರಗಳನ್ನ ಇರ್ಬಿಡೋದು ಇಲ್ಲ. ಊರ್ಲೆಲ್ಲ ಎಲ್ಲನೂ ತರದು ತರದು ಪಾಳು ಮಾಡ್ಬಿಟ್ಟಾರೆ ಈಗ ಊರ್ಲೆಲ್ಲ ಬಿ. ಆ ಅರಳಿ ಮರದಲ್ಲಿರುವಂತಹ ಪ್ರಾಮುಖ್ಯತೆಗಳು ಬೇರೆ ಮರಗಳಲ್ಲಿ ಸಿಗೋದು ಕಷ್ಟ.
ನೋಡು ಗುರು, ರೋಡ್ ಸೈಡ್ ಇರೋ ಮರಗಳಿಗೆ ಮೊಳ ಹೊಡಿತಾರೆ, ಅಡ್ವರ್ಟೈಸ್ಮೆಂಟ್ಗೆ ಯೂಸ್ ಮಾಡ್ಕೋತಾರೆ. ಅದು ಬಿದ್ದಂಥ ಕಡ್ದು ಉಳಿದಿರೋಂಥ ತಗೊಂಡು ಮನೆಗೆ ಪೇಂಟ್ ಹೊಡೆದು ಡೆಕೋರೇಷನ್ಗೋಸ್ಕರ ಮಡಿಕತ್ತಾರೆ ಹೊರತು ಮನೆ ಮುಂದಾಗಲಿ ಅವ್ರ ಜಮೀನಲ್ಲಾಗಲಿ ಸಸಿಗಳನ್ನ ನೆಟ್ಟು ಅದನ್ನ ಮರ ಮಾಡಬೇಕು ಅನ್ನೋದು ಯಾರ ತಲೆಯಲ್ಲೂ ಇಲ್ಲ, ಯಾರು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ.
ಅಣ್ಣ ಹಾಲು ಕರೆಕ್ಟ್ ಟೈಮ್ ಆಯಿತು, ನಮ್ಮ ಅಪ್ಪ ಬೈತಾನ, ನಡೋಣ ಹಸ ಕರಿಬೇಕು, ನಡ್ರಿ ನಡ್ರಿ.
ನಡ್ರಿ.
ಏಳು ಪರ್ಸಿ.
ಎಷ್ಟು ಸತ ಫೋನ್ ಮಾಡೋದು, ಫೋನ್ ಮಾಡ್ರೆ ಎತ್ತದೇ ಇಲ್ವಲ್ಲ.
ಓ ಅದಾ, ಮೊಬೈಲ ಮನೇಲೆ ಚಾರ್ಜ್ ಹಾಕ್ಬಿಟ್ಟು ಬಂದಿನಿ. ನಮ್ಮ ಹೊಸ ಮೈಸೂರಿಗೆ ಅದಕ್ಕೆ ಫೋನು.
ಹಿಂಗೆ ಆಡಿ ಅಂದ್ರೆ ಆಡ್ತಿದಾರಪ್ಪ.
ನಾನು ಯೋಚನೆ ಮಾಡ್ತಾಯಿದ್ದೀನಿ ಪರ್ಸಿ, ಈ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆಲ್ಲ ಹೋಗಿದ್ದೀನಿ. ಅಲ್ಲೇನು ಮಾಡ್ತಾರೆ ಅಂದರೆ ರಾಜಕಾರಣಿಗಳೆಲ್ಲ ಭಾಷಣ ಮಾಡಿಬಿಟ್ಟು ಗಿಡಗಳನ್ನೆಲ್ಲ ನೆಡ್ತಾರೆ. ಆ ಗಿಡಗಳು ಪುನಃ ನೀರು ಉದರ, ಅವು ಗಿಡ ಬೆಳೆದಿದ್ದಾವ ಏನೂ ನೋಡೋದಿಲ್ಲ ಪರ್ಸಿ. ಈಗ ನಾವು ಹೊಲದಲ್ಲಿ ತೆಂಗಿನ ಮರಗಳೆಲ್ಲ ಗಿಡಗಳೆಲ್ಲ ನೆಟ್ಟಿದ್ದೀವಿ, ಅವೆಲ್ಲ ಈಗ ದೊಡ್ಡ ದೊಡ್ಡ ಮರಗಳಾಗವ. ಆದ್ರೆ ಈ ಸೊಸೆಗಳೆಲ್ಲ ಸೊತ್ತೆ ಹೋಗವ ಪರ್ಸಿ.
ನೋಡಪ್ಪ, ಪರಿಸರ ದಿನಾಚರಣೆ ದಿನಕ್ಕೆ ಸೇವ್ the forest ಅಂದ್ಬಿಟ್ಟು ಗಿಡಗಳನ್ನ ನೆಟ್ಬಿಟ್ಟು ಒಂದು ಪೋಸ್ ಕೊಟ್ಬಿಡ್ತಾರೆ ಅಷ್ಟೇ. ಅದಕ್ಕೆ ನೀರು ಹಾಕಿ ಬೆಳೆಸ್ಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇಲ್ಲ.
ಹಿಂಗಾದ್ರೆ ಕಾಡೆಲ್ಲಿ ಬೆಳೆದು ಪರ್ಸಿ, ನಾಡ್ಲಿರೋರೆಲ್ಲ ಕಾಡಿಗೆ ಬರ್ತಾವ್ರಲ್ಲ.
ನೋಡಪ್ಪ, ಇನ್ಸ್ಟಾಗ್ರಾಮ್ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಮಾತ್ರ ಗಿಡಕ್ಕೆ ನೀರು ಬೆಳೆಸ್ತಾರೆ ಹೊರತು ರಿಯಲಾಗಿ ಯಾರೂ ಗಿಡ ನೆಟ್ಟು ಬೆಳೆಸೋ ಅಂಥವ್ರು ಯಾರೂ ಇಲ್ಲ.
ಅದು ಒಂಥರ ನಿಜನೇ ಬಿಡು ಪರ್ಸಿ.
ಹಲೋ ಮಗ, ಎಲ್ಲಿದ್ದೀಯಾ? ಇಲ್ಲಿ ಹೊಳೆ ಪಕ್ಕ ಟೆಂಪಲ್ ಐತಲ್ಲ, ಅಲ್ಲಿ ಬಾ ಮಗ. ಹಾಂ, ನಿಂಗೊಂದು ಗುಡ್ ನ್ಯೂಸ್ ಹೇಳಬೇಕು
ಹೇಳ ಮಗ, ಏನು ಗುಡ್ ನ್ಯೂಸ್ ಹೇಳ್ಬೇಕು ಅಂದಲ್ಲ?
ಮಗ. ನೀವು ಮಾಡಿದ್ರಲ್ಲ ಶಾರ್ಟ್ ಫಿಲಮು ಫುಲ್ ವೈರಲ್ ಆಗಿಬಿಟ್ಟಿದೆ ಮಗ.
ಹೌದು, ಗೊತ್ತು.
ಇದೊಂದು ಎಷ್ಟು ಖುಷಿಯಾಗಿದೆ ಗೊತ್ತಾ ಮಗ ನನಗೆ?
ಹ್ಞೂ.
ಸುಪ್ರೀಂ ಕೋರ್ಟಿಂದ ಆದೇಶ ಬಂದಿದೆ ನನಗೆ.
ಹಾಂ, ಏನಂತ?
ಈಗ ನಾವು ಏನು 1,500 ಮರ ಕಡ್ದೀವಿ, ಅದ್ರ ಡಬಲ್ಲು ರಸ್ತೆ ಬದಿಲಿ ಗಿಡಗಳನ್ನ ನೆಡಬೇಕು ಅಂತ. ಒಳ್ಳೆ ಖುಷಿ ಆಯ್ತಲ್ಲ ಮಗ ಈ ವಿಷಯ ಕೇಳಿ ನಮಗೆ.
ಹೌದು, ಸಂತೋಷ ಸುದ್ದಿ. ಇದಕ್ಕೆಲ್ಲ ಕಾರಣ ನಾನಲ್ಲ ಮಗ, ಅಲ್ಲಿದ್ದಾನೆ ನೋಡು.